ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಸಖತ್ತಾಗಿ ವೈರಲ್ ಆಗಿತ್ತು. ಅದು vinaygowda ಹಾಗೂ ರಜತ್ ಅವರು ಮಾಡಿರುವಂಥ ಒಂದು ವಿಡಿಯೋ. ಇದನ್ನು ವೈರಲ್ ಆಗಿದ ಮೇಲೆ ಪೊಲೀಸ್ನವರು ಇವರ ಮೇಲೆ ಒಂದು ಸ ಕೇಸನ್ನು ದಾಖಲು ಮಾಡ್ತಾರೆ. ಯಾಕೆಂದರೆ ಇವರು ಆ ವಿಡಿಯೋದಲ್ಲಿ ಮಾರಕಾಸ್ತ್ರಗಳನ್ನು ಯೂಸ್ ಮಾಡಿದ್ದಾರೆ ಅಥವಾ ವೆಪನ್ಸ್ಗಳನ್ನು ತೋರಿಸಿದ್ದಾರೆ, ಅದು ಸಮಾಜಕ್ಕೆ ಕೆಟ್ಟ ಉದಾಹರಣೆಯನ್ನು ನೀಡುತ್ತೆ ಅಂತ ಇವ್ರ ಮೇಲೆ ಕೇಸನ್ನು ಮಾಡ್ತಾರೆ. ಮತ್ತು ಅವ್ರನ್ನ ಪೊಲೀಸ್ ಸ್ಟೇಷನ್ ಕರೀತಾರೆ ಕ್ಲಾರಿಟಿಯನ್ನು ಕೊಡೋಕೆ, ಯಾಕೆ ಮಾಡಿದ್ರಿ ಏನು ಎತ್ತ ಅಂತ. ಇವರಿಬ್ಬರು ಕೂಡ ಏನು ಎನ್ಕ್ವೈರಿಗೆ ಹೋಗ್ತಾರೆ. ಎನ್ಕ್ವೈರಿಗೆ ಹೋಗಿ ಏನು ಮಾತುಕತೆ ಆಗುತ್ತೆ ಪೊಲೀಸ್ ಮತ್ತು ಇವರ ಮಧ್ಯೆ. ಅವರು ಪೊಲೀಸ್ನವ್ರು ಹೇಳ್ತಾರೆ ಅಂತ ಪ್ರಾಪರ್ಟಿನ ಸಬ್ಮಿಟ್ ಮಾಡಿ, ಅದು ಏನು ಯೂಸ್ ಮಾಡಿದ್ದೀರ ಮಚ್ಚನ್ನು ಅದನ್ನು ಸಬ್ಮಿಟ್ ಮಾಡಿ ಅಂತ. ಇವರು ಸ್ಟೇಷನಲ್ಲಿ ಇರಬೇಕಾದ್ರೆ ಅದನ್ನು ತರಿಸ್ಕೊಂಡು ಪೊಲೀಸ್ನವ್ರಿಗೆ ಸಬ್ಮಿಟ್ ಮಾಡಿ ರಿಲೀಸ್ ಆಗ್ತಾರೆ. ಸಬ್ಮಿಟ್ ಮಾಡಿದ ಮೇಲೆ ಒಂದು ಸಣ್ಣ ಎಡವಟ್ಟಾಗುತ್ತೆ. ಪೊಲೀಸ್ನವರು ಪರಿಶೀಲನೆ ಮಾಡಿದ ನಂತರ, ಅಂದರೆ ವೀಡಿಯೋದಲ್ಲಿರೋ ಪ್ರಾಪರ್ಟಿಗೂ ಅಥವಾ ಸಬ್ಮಿಟ್ ಮಾಡಿರೋ ಪ್ರಾಪರ್ಟಿನ ನೋಡಿದಾಗ ಇವರಿಗೆ ತುಂಬ ವೇರಿಯೇಷನ್ಸ್ಗಳು ಇರುತ್ತೆ ಇಮೇಜ್ಗಳಲ್ಲಿ, ಸಿಮಿಲಾರಿಟೀಸ್ ಇರಲ್ಲ. ಪೊಲೀಸ್ನವರು ಏನು ಹೇಳ್ತಾರೆ ಅಂದರೆ, ಇದು ಫೇಕ್ ಪ್ರಾಪರ್ಟಿನ ನಮಗೆ ಸಬ್ಮಿಟ್ ಮಾಡಿ ನಮ್ಮ ಎನ್ಕ್ವೈರಿನ ಮಿಸ್ಲೀಡ್ ಮಾಡಿದಾರಂತೆ, ಮತ್ತೆ ಅವ್ರ ಮೇಲೆ ಕೇಸ್ ಹಾಕಿ ಮತ್ತೆ ಕರೀತಾರಂತೆ. ಬಹುಶಃ ಅವರು ಗೊತ್ತಿದ್ದು ಸಬ್ಮಿಟ್ ಮಾಡಿದ್ರು ಇಲ್ಲ ಗೊತ್ತಿಲ್ಲದೆ ಸಬ್ಮಿಟ್ ಮಾಡಿದ್ರು ಗೊತ್ತಿಲ್ಲ. ಯಾಕಂದರೆ ಅವ್ರು ಸಬ್ಮಿಟ್ ಮಾಡಬೇಕಾದ್ರೆ ಅವರು ಸ್ಟೇಷನಲ್ಲೇ ಇದ್ದರು ಅಂತ ಮಾಹಿತಿ, ಬೇರೆ ಯಾರೋ ತಂದುಕೊಟ್ರು ಅಂತ ಮಾಹಿತಿ. ಬಟ್ ಅವ್ರಿಗೆ ಗೊತ್ತಿಲ್ಲದೆ ತಂದುಕೊಟ್ರು ಇಲ್ವಾ ಇವ್ರ ಪರ ಲಾಯರ್ಗಳು ಹೇಳಿದರು ಬೇರೆ ಸಬ್ಮಿಟ್ ಮಾಡಿ, ಯಾಕೆಂದರೆ ಮುಂದೆ ಕಾಂಪ್ಲಿಕೇಶನ್ಸ್ ಆಗುತ್ತೆ ಅಂತ ಏನೋ ಹೇಳಿದರು ಗೊತ್ತಿಲ್ಲ, ಕ್ಲಾರಿಟಿಯಾಗಿ ಗೊತ್ತಿಲ್ಲ. ಬಟ್ ಪೊಲೀಸ್ನವ್ರು ಹೇಳೋದ್ರ ಪ್ರಕಾರ ನಮ್ಮ ಕ ಏನು ಎನ್ಕ್ವೈರಿ ಏನಿದೆ ಅದನ್ನು ಮಿಸ್ಲೀಡ್ ಮಾಡಿದ್ದಾರೆ ಇವರು, ಅದಕ್ಕೋಸ್ಕರ ನಾವು ಮತ್ತೆ ಕೇಸ್ ಹಾಕ್ತಿದ್ದೀವಿ ಅಂತ ಮತ್ತೆ ಕರ್ಸ್ಕೊಂಡಿದ್ದಾರೆ. ಬಟ್ ಮತ್ತೆ ಇದರ ಬಗ್ಗೆ ತನಿಖೆ ನಡೆಯುತ್ತೆ. ನಮಗೆ ಒಂದೊಂದು ಸಲ ಅನಿಸ್ಬೋದು, ಯಾಕಂದರೆ ಇದು ಎಷ್ಟೋ ಸಿನಿಮಾಗಳಲ್ಲಿ ಮಚ್ಚನ್ನು ಯೂಸ್ ಮಾಡಿದ್ದಾರೆ, ವೆಪನ್ಸನ್ನು ಯೂಸ್ ಮಾಡಿದ್ದಾರೆ, ಎಷ್ಟೋ ವೀಡಿಯೋಗಳಲ್ಲಿ ಇದು ಇನ್ಸ್ಟಾಗ್ರಾಮಲ್ಲಿ ಕೂಡ ಅದನ್ನು ವೆಪನ್ಸ್ಗಳನ್ನು ತೋರಿಸಿದ್ದಾರೆ, ಅವ್ರ ಮೇಲೆ ಯಾಕೆ ಕೇಸ್ ಆಗಿಲ್ಲ ಅಂತ. ಬಟ್ ನಾವು ನೋಡ್ತಾ ಹೋದರೆ ಸಿನಿಮಾನ ತಗೊಳ್ಳೋಕ್ಕಾಗಲ್ಲ, ಯಾಕಂದರೆ ಅದು ಎಂಟರ್ಟೈನ್ಮೆಂಟ್ ಪರ್ಪಸ್ಗಂತಲೇ ಇರೋ ಒಂದು ಮೀಡಿಯಾ. ಅದರಲ್ಲಿ ಅದನ್ನು ನೋಡಿ ಪ್ರವೋಕ್ ಆಗಲ್ಲ ಅಂತಲ್ಲ, ಬಟ್ ಅದಕ್ಕೂ ಸಮ್ ರಿಸ್ಟ್ರಿಕ್ಷನ್ಸ್ ಇದೆ ಮತ್ತು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಕೂಡ ಇದೆ. ಬಟ್ ಇದು ಪರ್ಸ್ನಲ್ ಅಕೌಂಟಿಂದ ಪೋಸ್ಟ್ ಆಗಿರೋದು ಕಾರಣದಿಂದಾಗಿ ಮೋಸ್ಟ್ಲಿ ಕೇಸ್ ಮಾಡಿರ್ಬೋದು. ಅದ್ರ ಬಗ್ಗೆ ನನಗೆ ಅಷ್ಟು ಕ್ಲಾರಿಟಿ ಇಲ್ಲ. ಬಟ್ ಎಂಟರ್ಟೈನ್ಮೆಂಟ್ ಪರ್ಪಸ್ಸಿಗೆ ಅವರು ಮಾಡಿದರೂ ಕೂಡ ಇದು ಸಣ್ಣ ಎಡವಟ್ಟಿಗೆ ಕಾರಣ ಆಗಿದೆ. ಚಿಕ್ಕದ್ರಲ್ಲೇ ಮುಗಿಬೋದಿತ್ತು, ಒಬ್ಬ ತಂದು ಸಬ್ಮಿಟ್ ಮಾಡಿದರೆ ಈ ಕೇಸ್ ಕ್ಲೋಸ್ ಆಗ್ತಿತ್ತೇನೋ. ಬಟ್ ಮಿಸ್ಲೀಡಿಂಗ್ ಅಂತ ಹೇಳಿ ಪೊಲೀಸ್ನವರು ಮತ್ತೆ ಎನ್ಕ್ವೈರಿ ಕರೀತಾರೆ. ಮುಂದೆ ಏನಾಗುತ್ತೆ, ಪೊಲೀಸ್ನವರು ಏನು ಡಿಸಿಷನ್ ತಗೋತಾರೆ ಅಂತ ನಮಗೂ ಗೊತ್ತಿಲ್ಲ. ಬಟ್ ಕಾಯಬೇಕು ಅಷ್ಟೇ ಏನು ಡಿಸಿಷನ್ ತಗೋತಾರೆ ಅಂತ. ಇದು ಇವತ್ತಿನ ಮಾಹಿತಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.